ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಈ ಮಂತ್ರವನ್ನು ಬರೀ ಮಾತಿನಿಂದ ಹೇಳಿದ್ರೆ ಸಾಕು, ನೀನು ಪವಿತ್ರ ಆಗ್ತೀಯ ಅಂತ ಹೇಳ್ತು ನನ್ನ ಭಾರತ. ಇಲ್ಲಿ ನದಿಗಳಿಗೆ ಅದರದ್ದೇ ಆದ ಪ್ರಾಶಸ್ತ್ಯವನ್ನು ನಮ್ಮ ಹಿರಿಯರು ಕೊಟ್ಟಾರ. ಅದರಲ್ಲೂ ಗಂಗಾ ನದಿಗಂತೂ ಮೊದಲ ಸ್ಥಾನ. ಇವತ್ತಿನ ಈ ವಿಡಿಯೋದೊಳಗೆ ಈ ಗಂಗಾ ನದಿಯ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಗಂಗಾ ಹಿಮಾಲಯದ ಗೋಮುಖದಲ್ಲಿ ಹುಟ್ಟಿ ಬೆಟ್ಟ ಗುಡ್ಡಗಳನ್ನು ದಾಟಿ ಸಾವಿರಾರು ಕಿಲೋಮೀಟರ್ ಹರಿದು ಪಶ್ಚಿಮ ಬಂಗಾಳದ ಮಾಲ್ದಾ ಬಳಿ ಎರಡು ಕಡೆ ವಿಭಜನೆಗೊಂಡು ಒಂದು ಭಾಗ ಸಮುದ್ರಕ್ಕೆ ಸೇರಿದ್ರೆ ಇನ್ನೊಂದು ಭಾಗ ಬಾಂಗ್ಲಾದೇಶಕ್ಕೆ ಹರಿದು ಅಲ್ಲಿ ಸಮುದ್ರ ಸೇರ್ತತಿ. ಈ ಗಂಗೆಯೊಳಗೆ ಜಳಕ ಮಾಡಿದ್ರೆ ಸಾಕು, ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಬಗೆಹರಿತಾವ ಅಂತ ನಮ್ಮ ಭಾರತೀಯರು ನಂಬ್ತೇವಿ. ಹಾಗಾಗಿ ಕುಂಭಮೇಳದೊಳಗೆ ಪವಿತ್ರ ಸ್ನಾನ ಮಾಡೋದಕ್ಕಾಗಿ ನಾಗಾಸಾಧುಗಳು ಒಬ್ಬರಿಗಿಂತ ಒಬ್ಬರು ಜಿದ್ದಿಗೆ ಬಿದ್ದು ಸ್ನಾನ ಮಾಡ್ತಾರ. ಗಂಗೆಯೊಳಗೆ ಜಳಕ ಮಾಡಿದ್ರೆ ಪಾಪ ಪರಿಹಾರ ಆಗೋದಷ್ಟೇ ಅಲ್ಲ, ಸರ್ವರೋಗಗಳು ವಾಸಿ ಆಕ್ಕವಂತ ನಂಬಲಾಕೈತಿ. ಭಾರತೀಯರ ಇನ್ನೊಂದು ನಂಬಿಕೆ ಏನಂದ್ರ, ದೇಹತ್ಯಾಗ ಮಾಡುವ ಮನುಷ್ಯನ ಬಾಯೊಳಗ 2 ಹನಿ ಗಂಗೆ ತೀರ್ಥ ಹಾಕಿದ್ರ ಅವನಿಗೆ ಮೋಕ್ಷ ಸಿಗ್ತೈತಿ ಅನ್ನೋದು. ಇವೆಲ್ಲ ಕೇವಲ ನಮ್ಮ ನಂಬಿಕೆನೋ ಅಥವಾ ಗಂಗೆ ಬಗ್ಗೆ ನಮಗಿರೋ ಮೂಢನಂಬಿಕೆನೋ? ಇದ್ರ ಬಗ್ಗೆ 2 ಶತಮಾನಗಳಿಂದ ಸಂಶೋಧನೆಗಳು ನಡೀತಾನೆ ಬಂದವು. ಆ ಸಂಶೋಧನೆಯ ಫಲಿತಾಂಶ ಪ್ರತಿ ಬಾರಿಯೂ ಗಂಗೆಯ ನೀರಿನ ವಿಶೇಷತೆಯನ್ನು ಹೇಳ್ತಾವು. 1896ರಲ್ಲಿ ಗಂಗೆಯನ್ನ ಪಾಶ್ಚಿಮಾತ್ಯರು ಸಂಶೋಧನೆ ನಡೆಸಿದರು. ಇಂಗ್ಲೆಂಡಿಗೆ ಸೇರಿದ ವೈದ್ಯ ಹ್ಯಾನ್ಬರಿ ಹ್ಯಾನ್ಕೇನ್ ಗಂಗಾ ನದಿಯ ನೀರಿನ ಬಗ್ಗೆ ಪರೀಕ್ಷೆಗಳನ್ನ ನಡೆಸಿ French general Annales de l'Institut Pasteur ತಮ್ಮ ಸಂಶೋಧನೆಯನ್ನ ಮಂಡಿಸಿದರು. ಆ ಸಂಶೋಧನೆ ಏನು ಹೇಳಿತ್ತಂದ್ರ, ಕಾಲರಾ ರೋಗ ಉಂಟು ಮಾಡುವ ಬ್ಯಾಕ್ಟೀರಿಯಾ ವೈಬ್ರೋ ಕಾಲರಾವನ್ನ ಗಂಗಾ ನದಿಗೆ ಬೆರೆಸಿದ್ರೆ ಅದು ಕೇವಲ 3 ಗಂಟೆಗಳ ಒಳಗಾಗಿ ತನ್ನ ಅಸ್ತಿತ್ವ ಕಳೆದುಕೊಂಡು ನಾಶ ಆಕತಿ ಅಂತ. ಅದೇ ಬ್ಯಾಕ್ಟೀರಿಯಾವನ್ನ ಅತಿ ಶುದ್ಧವಾದ ನೀರಿಗೆ ಬೆರೆಸಿ ನೋಡಿದ್ರೆ ಬ್ಯಾಕ್ಟೀರಿಯಾ 48 ಗಂಟೆಗಳ ಕಾಲ ಬದುಕಿ ಉಳಿದಿತ್ತಂತ. ಇದು ಗಂಗಾಜಲದ ಮೇಲೆ ನಡೆದ ಮೊದಲ ಪ್ರಯೋಗ. ಈ ಸಂಶೋಧನೆ ಗಂಗಾ ನದಿಯೊಳಗ ಬ್ಯಾಕ್ಟೀರಿಯಾ ಹೆಚ್ಚು ಕಾಲ ಬದುಕಿ ಉಳಿಯಲಾರದು ಅಂತ ಪತ್ತೆ ಮಾಡ್ತು. ಇದರ ನಂತರ ಇಂಗ್ಲೆಂಡಿನ ವೈದ್ಯ ಸಿಟಿ ನೆಲ್ಸನ್ ಅವರು ಹುಗ್ಲಿ ಬಳಿಯ ಅತ್ಯಂತ ಕಲುಷಿತಗೊಂಡಿದ್ದ ಗಂಗೆಯ ಜಲವನ್ನು ಒಂದು ಬಾಟಲಿಯಲ್ಲಿ ತುಂಬಿಕೊಂಡು ಅದನ್ನು ಇಂಗ್ಲೆಂಡಿಗೆ ಕೊಂಡೊಯ್ದರು. ಸುಮಾರು 3 ತಿಂಗಳುಗಳ ಕಾಲ ಗಾಳಿ ಆಡದ ಬಾಟಲಿಯೊಳಗೆ ತುಂಬಿಟ್ಟಾಗ ಬೇರೆ ಯಾವುದೇ ನೀರಾದರೂ ದುರ್ವಾಸನೆ ಬರ್ತೈತಿ. ಆದ್ರೆ ಗಂಗಾ ಜಲದಲ್ಲಿ ಅಂತ ಯಾವ ವಾಸನೆಯೂ ಬರಲಿಲ್ಲ.
ಅದು ತುಂಬಿಕೊಂಡಾಗ ಹೇಗಿತ್ತು, 3 ತಿಂಗಳ ನಂತರ ಹಂಗ ಇತ್ತು. ಅದರ ನಂತರ 1927ರಲ್ಲಿ ಫಿಲಿಕ್ಸ್ ಡಿ ಹೆರ್ಲೆ ಅನ್ನುವ ಮತ್ತೊಬ್ಬ ಬಯಾಲಜಿಸ್ಟ್ ಗಂಗಾ ನದಿಯ ಮೇಲೆ ಮತ್ತೊಂದು ಪ್ರಯೋಗವನ್ನು ಮಾಡಿದರು. ನಮಗೆಲ್ಲ ಗೊತ್ತೈತಿ, ಗಂಗೆಯೊಳಗ ಶವ ಸಂಸ್ಕಾರ ಮಾಡ್ತಾರ, ಅದನ್ನ ಜಲ ಸಂಸ್ಕಾರನೂ ಅಂತಾರ. ಹಂಗ ಕಾಲರಾ ಪೀಡಿತರ ಹೆಣಗಳನ್ನ ಹಾಕಿದ್ದ ಸ್ಥಳದಲ್ಲಿಯ ಗಂಗೆಯನ್ನ ನೀರಿನ ಮೇಲೆ ಪ್ರಯೋಗ ಮಾಡ್ತಾರ. ಸಾಮಾನ್ಯವಾಗಿ ಆ ನೀರೊಳಗ ಕಾಲರಾ ರೋಗಾಣುಗಳು ಪತ್ತೆ ಆಗ್ತಾವಂತ ಎಲ್ಲರೂ ನಂಬಿದ್ರು. ಆದ್ರೆ ಹೆಣಗಳನ್ನ ತೇಲಿ ಬಿಟ್ಟಿದ್ದ ನೀರಿನೊಳಗ ಯಾವ ರೋಗಾಣುಗಳು ಇರಲಿಲ್ಲ, ಯಾವ ಬ್ಯಾಕ್ಟೀರಿಯಾ ಕೂಡ ಪತ್ತೆ ಆಗಲಿಲ್ಲ. ಪ್ರೊಫೆಸರ್ DH Bhargava ತಮ್ಮ ಬದುಕಿನ ಸಾಕಷ್ಟು ಸಮಯವನ್ನು ಈ ಗಂಗಾ ನದಿಯ ಸಂಶೋಧನೆ ಮಾಡೋದ್ರೊಳಗ ಕಳೆದವರು. ಅವ್ರು ಹೇಳೋದು ಏನಂದ್ರೆ, ಗಂಗಾ ನದಿಗೆ ತನ್ನನ್ನು ತಾನು ಶುದ್ಧ ಮಾಡಿಕೊಳ್ಳುವಂಥ ಶಕ್ತಿ ಐತಿ. ಅದರಲ್ಲಿನ ಬ್ಯಾಕ್ಟೀರಿಯಾ ಕೀಟಾಣುಗಳನ್ನ ಗಂಗೆ ತನ್ನನ್ನು ತಾನು ಸ್ವಚ್ಛ ಮಾಡ್ಕೋತಾಳ. ಈ ಕಾರಣದಿಂದನ ಗಂಗಾ ನದಿ ಶತಮಾನಗಳಿಂದ ಮನುಷ್ಯ ಎಷ್ಟೇ ಕಲುಷಿತಗೊಳಿಸಿದ್ರೂ ಇನ್ನೂ ತನ್ನ ಪಾವಿತ್ರ್ಯವನ್ನು ಹಂಗ ಇಟ್ಕೊಂಡಾಳ. 1980ರಲ್ಲಿ ಭಾರ್ಗವ ನಡೆಸಿದ ಮತ್ತೊಂದು ಸಂಶೋಧನೆಯೊಳಗ ಗಂಗೆಯ ಮತ್ತೊಂದು ಗುಣ ಪತ್ತೆ ಆಯಿತು. ನಾವೆಲ್ಲ ನೀರನ್ನು ಕಾಯಿಸಿದ್ರೆ ಶುದ್ಧಿ ಆಕತಿ ಅಂತ ಹೇಳ್ತೇವೆ. ಹಂಗಂತನ ನಮ್ಮ ಆರೋಗ್ಯ ಸರಿ ಇಲ್ದಾಗ ಡಾಕ್ಟರ್ಗಳು ಕಾಯಿಸಿ ಆರಿಸಿದ ನೀರನ್ನು ಕುಡೀರಿ ಅಂತ ಹೇಳ್ತಾರ. ಆದ್ರೆ ಗಂಗೆ ವಿಷಯದೊಳಗ ಹಂಗಿಲ್ಲ. ಭಾರ್ಗವ ಅವರು ಮಾಡಿದ ಸಂಶೋಧನೆ ಏನು ಹೇಳ್ತತಿ ಅಂದ್ರೆ, ಎರಡು ಪಾತ್ರೆಗಳನ್ನು ತಗೊಂಡು ಎರಡು ಪಾತ್ರೆಗೆ ಗಂಗೆಯ ನೀರನ್ನು ತುಂಬಿಸಿ ಆ ಎರಡು ಪಾತ್ರೆಗಳಿಗೆ ಬ್ಯಾಕ್ಟೀರಿಯಾಗಳನ್ನು ಬಿಡ್ತಾರ. ಒಂದು ಪಾತ್ರೆ ನೀರನ್ನು ಬಿಸಿ ಮಾಡ್ಲಾಕತಿ. ಹಂಗೆ ಮಾಡಿದಾಗ ಬಿಸಿ ಮಾಡಿದ ಗಂಗೆಯಲ್ಲಿನ ನೀರಿನ ಬ್ಯಾಕ್ಟೀರಿಯಾಗಳು ಬಹಳಷ್ಟು ಕಾಲ ಬದುಕಿರ್ತಾವ. ಆದ್ರೆ ಬಿಸಿ ಮಾಡದೇ ಇರುವ ಪಾತ್ರೆ ಒಳಗಿದ್ದ ಬ್ಯಾಕ್ಟೀರಿಯಾಗಳು ಕೆಲವೇ ಗಂಟೆಗಳೊಳಗೆ ಸಾವಿಗೀಡಾಗ್ತಾವಂತ. ಇದರಿಂದ ಗೊತ್ತಾಗೋದೇನೆಂದ್ರೆ, ಗಂಗೆಯ ನೀರಲ್ಲಿರುವ ಬ್ಯಾಕ್ಟೀರಿಯಾ ಫೇಸ್ ಅನ್ನೋ ಆಂಟಿ ಬ್ಯಾಕ್ಟೀರಿಯಾ ನೀರು ಬಿಸಿ ಆಗೋದ್ರಿಂದ ನಾಶ ಆಕತಿ. ಹಂಗಾಗಿ ಅಲ್ಲಿ ಬ್ಯಾಕ್ಟೀರಿಯಾಗಳು ಜೀವಂತವಾಗಿರ್ತಾವ. ಇಷ್ಟಲ್ಲದ ಜಗತ್ತಿನ ಇನ್ನಿತರೆ ನದಿಗಳ ನೀರಿಗಿಂತ 20% ಆಕ್ಸಿಜನ್ ಈ ಗಂಗೆ ಒಳಗೆ ಜಾಸ್ತಿ ಐತಿ ಅಂತ ಗೊತ್ತಾಗೈತಿ. ಗಂಗೆ ಹಿಮಾಲಯದ ತಪ್ಪಲಿನಿಂದ ಬಹಳಷ್ಟು ಔಷಧೀಯ ಸಸ್ಯಗಳಿರುವ ಮತ್ತು ಮಿನರಲ್ಸ್ಗಳಿರುವ ಭೂಮಿಯಲ್ಲಿ ಹರಿದು ಅಲ್ಲಿ ಬೇರೆ ನದಿಗಳಿಗಿಂತ ಹೆಚ್ಚು ಶುದ್ಧೀಕರಣದ ಗುಣ ಹಾಗೂ ಔಷಧೀಯ ತತ್ವವನ್ನು ಅಡಗಿಸಿಕೊಂಡೈತಿ. ದೋಸ್ತರ, ಇತ್ತಿತ್ತಲಾಗ ಗಂಗೆಗೆ ಸಾಕಷ್ಟು ತ್ಯಾಜ್ಯಗಳನ್ನ ಹಾಕಲಾಗ್ತಿತ್ತು. ಆದ್ರೆ ಗಂಗಾ ಶುದ್ಧೀಕರಣ ಆಂದೋಲನ ಅಂತ ಮಾಡ್ಲಾಗತ್ತೈತಿ. ಇದಷ್ಟು ನಮ್ಮ ದೇವಗಂಗೆಯ ಬಗ್ಗೆ ಸಣ್ಣ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.